ನಮಸ್ಕಾರ ಗೆಳೆಯರೇ, ಭಾರತ ಸರ್ಕಾರವು ₹67,000 ಕೋಟಿ ಮೌಲ್ಯದ ರಕ್ಷಣಾ ಯೋಜನೆಗಳಿಗೆ ಅನುಮೋದನೆಯನ್ನು ನೀಡಿದ್ದು, ಇದು ಭಾರತದ ನೌಕಾಪಡೆಗಳನ್ನು ಇನ್ನಷ್ಟು ಬಲಿಷ್ಠಗೊಳಿಸುವ ನಿರ್ಧಾರವಾಗಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ರಕ್ಷಣಾ ಸ್ವಾಧೀನ ಮಂಡಳಿ, ಅಂದರೆ ಡಿಫೆನ್ಸ್ ಅಕ್ವೈಸೇಷನ್ ಕೌನ್ಸಿಲ್ ಸಭೆಯಲ್ಲಿ ಈ ಪ್ರಮುಖ ಯೋಜನೆಗಳಿಗೆ ಒಪ್ಪಿಗೆ ನೀಡಲಾಯಿತು. ಈ ನಿರ್ಧಾರವು ಭಾರತೀಯ ಸೇನೆ, ನೌಕಾಪಡೆ ಮತ್ತು ವಾಯುಪಡೆಯ ಸಾಮರ್ಥ್ಯವನ್ನು ದ್ವಿಗುಣಗೊಳಿಸುವಲ್ಲಿ ಸಹಾಯ ಮಾಡ್ತದೆ. ಈ ಅನುಮೋದನೆಯಿಂದ ಭಾರತದ ರಕ್ಷಣಾ ವ್ಯವಸ್ಥೆಯು ಮತ್ತಷ್ಟು ಆಧುನಿಕವಾಗುವುದಲ್ಲದೆ, ಗಡಿಗಳಲ್ಲಿನ ಅಪಾಯಗಳನ್ನು ಪರಿಣಾಮಕಾರಿಯಾಗಿ ನಿಭಾಯಿಸಲು ಹೆಚ್ಚಿನ ಶಕ್ತಿ ದೊರೆಯುತ್ತದೆ. ರಕ್ಷಣಾ ಸಚಿವಾಲಯವು ಭಾರತೀಯ ಭೂಸೇನೆಗೆ ನೈಟ್ ಆಪರೇಷನ್ಸ್ನ ಬಿಎಂಪಿ ವೆಹಿಕಲ್ಗಳ ಸಾಮರ್ಥ್ಯವನ್ನು ಹೆಚ್ಚಿಸಲು ಥರ್ಮಲ್ ಇಮೇಜ್ ಆಧಾರಿತ ಡ್ರೈವರ್ ನೈಟ್ ಸೈಟ್ ಖರೀದಿಸಲು ಅನುಮತಿ ನೀಡಿದೆ. ಈ ತಂತ್ರಜ್ಞಾನವನ್ನು ಬಳಸುವುದರಿಂದ ಭಾರತೀಯ ಸೇನೆಗೆ ರಾತ್ರಿಯ ಸಮಯದಲ್ಲಿ ಯುದ್ಧ ನಡೆಸಲು ಹೆಚ್ಚುವರಿ ಸಾಮರ್ಥ್ಯ ಸಿಗ್ತದೆ. ಇದು ಗಡಿಗಳಲ್ಲಿನ ಯಾವುದೇ ಸಂಭಾವ್ಯ ದಾಳಿಗೆ ಪರಿಣಾಮಕಾರಿ ಉತ್ತರ ಕೊಡುವುದಕ್ಕಾಗಿ ಸಹಾಯ ಮಾಡ್ತದೆ. ಗೆಳೆಯರೆ, ಈ ಥರ್ಮಲ್ ಇಮೇಜ್ ಸಿಸ್ಟಮ್ ಸೈನಿಕರಿಗೆ ಕತ್ತಲೆಯಲ್ಲಿ ಶತ್ರುಗಳ ಇರುವಿಕೆಯನ್ನು ಗುರುತಿಸುವಲ್ಲಿ ನೆರವಾಗುವುದಲ್ಲದೆ, ಇದರಿಂದ ಕಾರ್ಯಾಚರಣೆಯ ಸಾಮರ್ಥ್ಯವನ್ನು ಕೂಡ ಸುಧಾರಿಸುತ್ತದೆ. ಹಾಗೂ ಇಲ್ಲಿ ಕೇವಲ ಭೂಸೇನೆಗಷ್ಟೇ ಅಲ್ಲ, ನೌಕಾಪಡೆಯ ಸಾಮರ್ಥ್ಯವನ್ನು ಕೂಡ ಹೆಚ್ಚಿಸಲಾಗುತ್ತಿದೆ. ಇದರಿಂದ ನೌಕಾಪಡೆಗೆ ಹಲವು ಪ್ರಮುಖ ಟೆಕ್ನಿಕಲ್ ಅಪ್ಡೇಟ್ಸ್ಗಳು ದೊರೆತಿವೆ. ಇದಕ್ಕಾಗಿ ರಕ್ಷಣಾ ಮಂಡಳಿಯು ಭಾರತೀಯ ನೌಕಾಪಡೆಗಾಗಿ Compact Autonomous Surface Craft, BrahMos fire control system ಮತ್ತು ಲಾಂಚರ್ಗಳ ಅಪ್ಗ್ರೇಡ್ಗೆ ಅನುಮೋದನೆ ನೀಡಿದೆ. ಇದರ ಜೊತೆಗೆ ಬರಾಕ್ 1 ಮಿಸೈಲ್ ಸಿಸ್ಟಮ್ ಅನ್ನ ಆಧುನೀಕರಿಸುವುದರಿಂದ ಭಾರತೀಯ ನೌಕಾಪಡೆಯ ಕ್ಷಿಪಣಿ ರಕ್ಷಣಾ ಸಾಮರ್ಥ್ಯವು ಕೂಡ ಹೆಚ್ಚಾಗ್ತದೆ. ಹಾಗೂ ಈ ಅಪ್ಗ್ರೇಡ್ಗಳು ಭಾರತೀಯ ನೌಕಾಪಡೆಯನ್ನ ಸಮುದ್ರ ಯುದ್ಧಗಳಲ್ಲಿ ಅತ್ಯಾಧುನಿಕ ಮತ್ತು ಪರಿಣಾಮಕಾರಿಯನ್ನಾಗಿ ಮಾಡಲಿವೆ. ಈ ಸುಧಾರಣೆಗಳಿಂದ ನೌಕಾಪಡೆಗೆ ಯುದ್ಧದ ಸಮಯದಲ್ಲಿ ಹೆಚ್ಚು ನಿಖರತೆ ಮತ್ತು ವೇಗ ಸಿಗುವುದಲ್ಲದೆ, ಇದರಿಂದ ಸಮುದ್ರದಲ್ಲಿ ಭಾರತದ ಪ್ರಭಾವ ಮತ್ತು ಸುರಕ್ಷತೆಯು ಕೂಡ ಖಚಿತವಾಗ್ತದೆ. ವಾಯುಪಡೆಗೆ ಪರ್ವತ ಪ್ರದೇಶಗಳಲ್ಲಿ ಕಣ್ಗಾವಲು. ಇದಲ್ಲದೆ ವಾಯುಪಡೆಗೂ ಹಲವಾರು ಪ್ರಮುಖ ಯೋಜನೆಗಳಿಗೆ ಅನುಮೋದನೆ ಸಿಕ್ಕಿದೆ. ಇದರಲ್ಲಿ ಮೌಂಟೇನ್ ರಡಾರ್ ಮತ್ತು ಸ್ಪೈಡರ್ ವೆಪನ್ ಸಿಸ್ಟಮ್ಗಳನ್ನು ಕೂಡ ಸೇರಿಸಲಾಗಿದೆ. ಹಾಗೂ ಸ್ಪೈಡರ್ ವೆಪನ್ ಸಿಸ್ಟಮ್ ಅನ್ನ ಅಪ್ಗ್ರೇಡ್ ಮಾಡುವ ಮೂಲಕ ಭಾರತೀಯ ವಾಯುಪಡೆಯ ಸಾಮರ್ಥ್ಯವನ್ನ ಇನ್ನಷ್ಟು ಹೆಚ್ಚಿಸಲು ನಿರ್ಧರಿಸಲಾಗಿದೆ. ಇದು ಭಾರತೀಯ ವಾಯುಪಡೆಗೆ ಗಡಿಯಲ್ಲಿರುವ ಪರ್ವತ ಪ್ರದೇಶಗಳಲ್ಲಿ ಉತ್ತಮ ಏರ್ಕ್ರಾಫ್ಟ್ ಸರ್ವೆಲೆನ್ಸ್ ಮತ್ತು ಏರ್ ಸೆಕ್ಯೂರಿಟಿ ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡ್ತದೆ. ಈ ಕ್ರಮವನ್ನು ವಿಶೇಷವಾಗಿ ಪರ್ವತ ಪ್ರದೇಶಗಳಲ್ಲಿ ಭದ್ರತೆ ಹೆಚ್ಚಿಸಲು ಕೈಗೊಳ್ಳಲಾಗಿದೆ. ಹಾಗೂ ಅಲ್ಲಿ ಶತ್ರುಗಳ ದಾಳಿಯ ಸಾಧ್ಯತೆಯು ಕೂಡ ಹೆಚ್ಚು ಇರ್ತದೆ. ಹಾಗಾಗಿ ವಾಯುಪಡೆಯ ಸಾಮರ್ಥ್ಯದಲ್ಲಿನ ಈ ಸುಧಾರಣೆ ಭಾರತದ ವಾಯು ರಕ್ಷಣೆಗೆ ಹೊಸ ಶಕ್ತಿ ನೀಡ್ತದೆ. ಗೆಳೆಯರೇ, ರಕ್ಷಣಾ ಸಚಿವಾಲಯವು ಅನುಮೋದಿಸಿದ ಈ ಯೋಜನೆಗಳಿಂದ ಭಾರತೀಯ ಸೇನೆ, ನೌಕಾಪಡೆ ಮತ್ತು ವಾಯುಪಡೆಗಳ ಯುದ್ಧ ಸಿದ್ಧತೆಗಳು ಮತ್ತು ಕಾರ್ಯಾಚರಣೆಯ ಸಾಮರ್ಥ್ಯದಲ್ಲಿ ದೊಡ್ಡ ಸುಧಾರಣೆ ಕಂಡುಬರುವುದಲ್ಲದೆ, ಈ ಎಲ್ಲ ಅಪ್ಗ್ರೇಡ್ಗಳಿಂದ ಭಾರತೀಯ ಸೇನೆ ತಾಂತ್ರಿಕವಾಗಿ ಇನ್ನಷ್ಟು ಬಲಿಷ್ಠವಾಗಿ ಎಲ್ಲ ರೀತಿಯ ಅಪಾಯಗಳನ್ನು ನಿಭಾಯಿಸಲು ಸಮರ್ಥವಾಗ್ತದೆ. ಹಾಗೂ ಈ ನಿರ್ಧಾರವು ಭಾರತದ ರಕ್ಷಣಾ ನೀತಿ ಮತ್ತು ಭದ್ರತೆಯ ದೃಷ್ಟಿಯಿಂದ ಕೇವಲ ಸೇನಾಪಡೆಗಳಿಗೆ ಅಷ್ಟೇ ಅಲ್ಲದೆ ದೇಶದ ನಾಗರಿಕರಿಗೂ ಒಂದು ದೊಡ್ಡ ಸುರಕ್ಷತೆಯ ಭರವಸೆಯನ್ನ ನೀಡ್ತದೆ. ಸೊ ₹67,000 ಕೋಟಿ ಮೌಲ್ಯದ ಈ ಪ್ರಸ್ತಾವಕ್ಕೆ ಸಿಕ್ಕ ಅನುಮೋದನೆಯು ಭಾರತದ ಭದ್ರತಾ ವ್ಯವಸ್ಥೆಗೆ ಹೊಸ ರೂಪ ನೀಡುತ್ತದೆ ಮತ್ತು ಭಾರತವನ್ನ ಜಾಗತಿಕ ಮಿಲಿಟರಿ ಶಕ್ತಿಯಾಗಿ ಇನ್ನಷ್ಟು ಬಲಪಡಿಸುತ್ತದೆ. ಹಾಗೂ ಈ ನಿರ್ಧಾರವು ಕೇವಲ ಸರ್ಕಾರದ ದೃಢ ನಿರ್ಧಾರ ಮತ್ತು ಸೂಕ್ತ ಕಾರ್ಯತಂತ್ರವನ್ನು ತೋರಿಸುವುದಲ್ಲದೆ, ವಿಶೇಷವಾಗಿ ಇಡೀ ಜಗತ್ತಿಗೆ ಶಸ್ತ್ರಾಸ್ತ್ರಗಳನ್ನು ರಫ್ತು ಮಾಡುವ ದೇಶವಾಗಿ ಭಾರತ ಹೊರಹೊಮ್ಮುತ್ತಿರುವ ಈ ಸಮಯದಲ್ಲಿ ಈ ನಿರ್ಧಾರ ಬಹಳ ಮುಖ್ಯವಾಗಿದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.